ಅವರು
ಬರೋಬರಿ ಬರೋಬರಿ.
ಹೌದ್ ಹೌದು.
ಏನು ಕೇಳಕತ್ತಾನ ಕವಿ ಇಲ್ಲಿ?
ಏನ್ ಕೇಳ್ತಾರ್ರಿ?
ನಿಮ್ಮ ಎಲ್ಲವ್ರಿಗೆ ನಡ್ಕೊಳ್ತಾರಲ್ಲ ಹೆಣ್ಮಕ್ಳು, ನಡ್ಕೊಳ್ಳೋರು ಕೊಳ್ಳಾಗ ಬಿಳಿ ಮುತ್ತೆ ಯಾಕೆ ಕಟ್ತಾರ, ಪಾದರಕ್ಷಿನೇ ಯಾಕೆ ಕಟ್ತಾರ, ಮತ್ತು ಸೂಳಿಗೆ ಸೋದರ ಮಾವ ಯಾರು?
ಹೌದ್ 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 ಹೌದಲ್ರಿ.
ಯಾಕ್ರಿ
ಹೌದ್ ಹೌದ್
ಸೂಳಿಗೆ ಸೋದರ ಮಾವ ಯಾರು?
ಹೌದ್
ಮತ್ತು ಮುಂದಿನ ಕೇಳ್ತಾನ ಕವಿ ಇಲ್ಲಿ ಇನ್ನ ಅದ.
ಹೌದಲ್ರಿ.
ಬಿಳಿ ಮುತ್ತೆ ಯಾಕೆ ಕಟ್ತಾರ, ಆಕಿನ ಕೊಳ್ಳಾಗ ಪಾದರಕ್ಷಿ ಯಾಕೆ ಕಟ್ತಾರ, ಎಲ್ಲಮ್ಮ ಬ್ರಾಹ್ಮಣರಕ್ಕೆ ಅದಾಳ, ಮಾದರ ಮನ್ಯಾಗ ಯಾಕೆ ಇರ್ತಾಳ?
ಹೌದ್ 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 ಹೌದಲ್ರಿ.
ಯಾಕ್ರಿ ಬ್ರಾಹ್ಮಣರಕ್ಕೆ ಎಲ್ಲಮ್ಮ ಮಾದರ ಮನ್ಯಾಗ ಯಾಕೆ ಇರ್ತಾಳ?
ಹೌದ್ ಹೌದ್ ಹೌದಲ್ರಿ.
ನಮ್ಮದೇನು ಕೇಳಕತ್ತಿಲ್ರ ಸುದ್ದಿ, ಅವ್ರ ಹೆಂಗಸರು ಸುದ್ದಿನೇ ಕೇಳಕತ್ತೀವಿ ನಾವು. ಮತ್ತು ಅವ್ರ ಹೆಂಗಸರು ಸುದ್ದಿ ಅವ್ರಿಗೆ ಗೊತ್ತಿರ್ಬೇಕಲ್ಲ, ಇದ್ದಲ್ಲೇ ಇಲ್ಲಿ ಹಾಡಕ್ಕೆ ಬಂದಾಳಕಿ
ಹೌದ್ ಹೌದ್. ಇವತ್ತು ಅವ್ರ ಸುದ್ದಿನೇ ಕೇಳದ ಮಾಸ್ತರ್, ಇವತ್ತು ಪೂರ ನಾಲ್ಕೈದು.
ಪೂರಾನೇ ಆಕಿನ ಆಕಿನ ಸುದ್ದಿನೇ ಕೇಳಿದ್ರೆ ನಮ್ದು ಏನು ಬೇಡ, ನಮ್ಮದು ಏನಿತ್ತಂದ್ರೆ ನೀವು ತೆಗೀರಿ, ನಾವು ಬೇಡ ಅನ್ನಂಗಿಲ್ಲ.
ಹೌದ್ ಹೌದ್ ಹೌದಲ್ರಿ.
ಖರೆ ಇವತ್ತಿನ ದಿವ್ಸ ಕೇಳಕತ್ತೀವಲ್ಲ, ಬಿಳಿ ಮುತ್ತೆ ಯಾಕೆ ಕಟ್ತಾರ, ಪಾದರಕ್ಷಿ ಯಾಕೆ ಕಟ್ತಾರ?
ಹೌದ್.
ಸುಮ್ಮನೆ ಬಿಡ್ತಾರೆ ಅಂದ್ರೆ ಕೊಯ್ಯದೆ ನಿಮಗ ಮೂಗು ಮಲಿ. ಹಮ್ಮಿನ ದುರ್ಗಿ ಪಜಿತಿ ಆಗಳ ಸಿಕ್ಕು ಮಾರುತಿ ಕೈಯಲ್ಲಿ. ಏ ಮಾರುತಿ ಹಾಕಿದು ಮುರಿದ ಸೊಂಟ ಏರಿ ಹೆಡಕಿಗೆ ಕಾಲ ಇಟ್ಟ, ಹೆಡಕಿನ ಮ್ಯಾಲ ಕಾಲ ಇಟ್ಟಾಗ ಅಳತಳ ಹೊಯ್ಮಾಲಿ. ಬಟ್ಟಕಿ ಬಾವ ಗಂಜಿ ಚೀರ ತಂಗಿ ಕೇಳು ಮೂಲಿ ಮೂಲೆ. ಭಟ್ರಿಕಿ ಬಾವ ಗಂಜಿ ಓಡಾಳ ತಂಗಿ ಕೇಳ ಮೂಲಿ ಮೂಲೆ. ನಿಮ್ಮ ನಿಮ್ಮ ಸುಳ್ಯಾರ ಕೊರಳಾಗ ಬಿಳಿ ಮುತ್ತ ಯಾಕ ಕಟ್ಟತಾರ, ಹವಾದು ಕಟ್ಟತಾರ? ಎಲ್ಲಿ ಗಟ್ಟಿಗೆ ಹತ್ಲ ನಿರ್ಧಾರ, ಹವಾದು ನಿರ್ಧಾರ. ಒಟ್ಟ ಗಟ್ಟಿದ ಮ್ಯಾಲ ನೀವು ಗಟ್ಟಿಯಾಗಿ ಇರಬೇಕು ನಿರ್ಧಾರ, ನೀವು ನಿರ್ಧಾರ. ಕೆಟ್ಟ ಕೆಟ್ಟ ಪ್ರಮಾಣ ಆದ ಬಾಯಾಗ ಹಾಕಬ್ಯಾಡ್ರಿ ನೀರ. ನಿಮ್ಮ ನಿಮ್ಮ ಎಲ್ಲವನ ಕೊರಳಾಗ ಪಾದರಕ್ಷಿ ಯಾಕ ಕಟ್ಟತಾರ, ಯಾಕ ಕಟ್ಟತಾರ? ನಿಮ್ಮ ಹಿರಿಗುಡ್ಡದಕ್ಕಿ ಆಣಿ ಬಾಯಾಗ ಹಾಕಬ್ಯಾಡ ನೀರ.
ಪಕ್ಕ ವಿಚಾರ ಮಾಡ್ರಿ ಮೈಂದರಿಗೆ ಅವರು.
ಹೌದ್
ಇವ್ರು ಕೈ ಕಟ್ಕೊಂಡು ನಿಂತವ್ರಿಗೆ ಅಂಕರ್ ಕೇಳ್ಸದತ್ ನಾ ತಿಳ್ಕೊತೀನಿ.
ಹೌದಲ್ರಿ.
ಯಾಕೆ ಅಂತರ್ಲೇ ನಿಂತಿರ್ತಾರೆ, ಕಿವಿ ಎಲ್ಲ ಇಲ್ಲೇ ನಂಬಲ್ಲೇ ಇರ್ತಾವ ಅವರು.
ಹೌದ್ ಹೌದು.
ಆ ಏನು ಕೇಳಕತ್ತಾನ ಕವಿ ಇಲ್ಲಿ?
ಏನ್ ಕೇಳ್ತಾರ್ರಿ?
ನಿಮ್ಮ ಎಲ್ಲವ್ರಿಗೆ ನಡ್ಕೊಳ್ತಾರಲ್ಲ ಹೆಣ್ಮಕ್ಳು, ನಡ್ಕೊಳ್ಳೋರು ಕೊಳ್ಳಾಗ ಬಿಳಿ ಮುತ್ತೆ ಯಾಕೆ ಕಟ್ತಾರ, ಪಾದರಕ್ಷಿನೇ ಯಾಕೆ ಕಟ್ತಾರ, ಮತ್ತು ಸೂಳಿಗೆ ಸೋದರ ಮಾವ ಯಾರು?
ಹೌದ್ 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 ಹೌದಲ್ರಿ.
ಯಾಕ್ರಿ
ಹೌದ್ ಹೌದ್
ಸೂಳಿಗೆ ಸೋದರ ಮಾವ ಯಾರು?
ಹೌದ್
ಮತ್ತು ಮುಂದಿನ ಕೇಳ್ತಾನ ಕವಿ ಇಲ್ಲಿ ಇನ್ನ ಅದ.
ಹೌದಲ್ರಿ.
ಬಿಳಿ ಮುತ್ತೆ ಯಾಕೆ ಕಟ್ತಾರ, ಆಕಿನ ಕೊಳ್ಳಾಗ ಪಾದರಕ್ಷಿ ಯಾಕೆ ಕಟ್ತಾರ, ಎಲ್ಲಮ್ಮ ಬ್ರಾಹ್ಮಣರಕ್ಕೆ ಅದಾಳ, ಮಾದರ ಮನ್ಯಾಗ ಯಾಕೆ ಇರ್ತಾಳ?
ಹೌದ್ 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 ಹೌದಲ್ರಿ.
ಯಾಕ್ರಿ ಬ್ರಾಹ್ಮಣರಕ್ಕೆ ಎಲ್ಲಮ್ಮ ಮಾದರ ಮನ್ಯಾಗ ಯಾಕೆ ಇರ್ತಾಳ?
ಹೌದ್ ಹೌದ್ ಹೌದಲ್ರಿ.
ನಮ್ಮದೇನು ಕೇಳಕತ್ತಿಲ್ಲ ಸುದ್ದಿ, ಅವ್ರ ಹೆಂಗಸರು ಸುದ್ದಿನೇ ಕೇಳಕತ್ತೀವಿ ನಾವು.
ಹೌದ್ ಹೌದ್.
ಮತ್ತು ಅವ್ರ ಹೆಂಗಸರು ಸುದ್ದಿ ಅವ್ರಿಗೆ ಗೊತ್ತಿರ್ಬೇಕಲ್ಲ, ಇದ್ದಲ್ಲೇ ಇಲ್ಲಿ ಹಾಡಕ್ಕೆ ಬಂದಾಳಕಿ.
ಇವತ್ತು ಅವ್ರ ಸುದ್ದಿನೇ ಕೇಳದ ಮಾಸ್ತರ್ ಇವತ್ತು ಪೂರ ನಾಲ್ಕೈದು.
ಪೂರಾನೇ ಆಕಿನ ಆಕಿನ ಸುದ್ದಿನೇ ಕೇಳೋದ್ರೆ ನಮ್ಮದೇನು ಬೇಡ, ನಮ್ಮದು ಏನಿತ್ತಂದ್ರೆ ನೀವು ತೆಗೀರಿ, ನಾವು ಬೇಡ ಅನ್ನಂಗಿಲ್ಲ.
ಹೌದ್ ಹೌದ್ ಹೌದಲ್ರಿ.
ಖರೆ ಇವತ್ತಿನ ದಿವ್ಸ ಕೇಳಕತ್ತೀವಲ್ಲ, ಬಿಳಿ ಮುತ್ತೆ ಯಾಕೆ ಕಟ್ತಾರ, ಪಾದರಕ್ಷಿ ಯಾಕೆ ಕಟ್ತಾರ?
ಹೌದ್ ಹೌದ್ ಇವ್ರು
ಮತ್ತೇನು ಕೇಳ್ತಾನೆ ಕವಿ? ನಿಮ್ಮ ಅಪ್ಪ ನಿನಗೇನಾಗಬೇಕು, ನಿನ್ನ ತಮ್ಮ ನಿನಗೇನಾಗಬೇಕು, ಹುಡುಗಿ ನಿನಗ ಬಿಡುದಿಲ್ಲ ಹಿಡಿದು ನಾನು ತುರ್ಬ ಕೊಯ್ದೇನು, ನಾಡಿಗೆ ಅಂದೇವಾಡಿ ಬೆಳೆದ ಕವಿಗಳ ಪದ್ಯ ಹಾಡುವೇನು, ಅಡಿ ನುಡಿ ಕಾವ್ಯ ರಚಿಸಿದ ಗೈಬಿಷನ ವಾಕ್ಯ ನುಡಿಯುವೇನು.
ಹೌದ್ ಹೌದ್.
ಏ ಹಿರುಗುಡದಕ್ಕಿ ತುರುವಿನಲ್ಲಿ ಹರಳ ಯಾಕ ಎತ್ತ ಮಲ್ಲೆ ಋಷಿ ಅಗಸ್ತ್ಯರು ಬಂದ ಮೇಲೆ ನುಂಗು ಕಾರಣೇನು, ಆ ಹರಳ ಯಾರು ಜವಾಬ್ ಕೊಡುವ ಹಿಡಿದು ಒದ್ದೇನು.
ಹರಿದಿದ ಹಚ್ಚು.
ಹೇ ಹರಿದಿದೆ ಹಚ್ಚು ತೆರೆದಿದೆ ಮುಚ್ಚು, ಹರಿದಿದ್ದೆ ಹಚ್ಚು ತೆರೆದಿದ್ದೆ ಮುಚ್ಚು, ನಿನಗಂತೀನಿ ಗರತಿ, ಹರ್ಯಾದ ಮಬ್ಬಿನಾಗ ಹರ್ಕೊಂಡು ಹೋಗ ಬ್ಯಾಡ ಒಗತಾನ್ ಹಿಡ್ಕೋ ಬತ್ತಿ.
ಹರದಿದ ಹಚ್ಚು ತೆರದಿದ ಮುಚ್ಚು, ಹರದಿದ ಹಚ್ಚು ತೆರದಿದ ಮುಚ್ಚು, ನಿನಗಾಂತಿನ ಗರತಿ. ಹರಿಯರ್ ಬಾಬಿನಾಗ ಹರ್ಕೊಂಡು ಬೇಡ ಭಕ್ತ ಹಿಡ್ಕೋಬಾತಿ.
ಹರಿದಿದ್ದೆ ಹಚ್ಚು ತೆರೆದಿದ್ದೆ ಮುಚ್ಚು, ಹರಿದಿದ್ದೆ ಹಚ್ಚು ತೆರೆದಿದ್ದೆ ಮುಚ್ಚು, ನಿನಗಂತೀನಿ ಗರತಿ, ಹರ್ಯಾದ ಮಬ್ಬಿನಾಗ ಹರ್ಕೊಂಡು ಹೋಗ ಬ್ಯಾಡ ಒಗತಾನ್ ಹಿಡ್ಕೋ ಬತ್ತಿ.
ಹರಿಯರ್ ಬಾಬಿನಾಗ ಹರ್ಕೊಂಡು ಬೇಡ ಭಕ್ತ ಹಿಡ್ಕೋಬಾತಿ. ಹರದಿದ ಹಚ್ಚು ತೆರದಿದ ಮುಚ್ಚು, ಹರದಿದ ಹಚ್ಚು ತೆರದಿದ ಮುಚ್ಚು,
ನಿನಗಾಂತೇನ ಕರತೆ.
ಹರಿಯರ್ ಬಾಬಿನಾಗ ಹರ್ಕೊಂಡು ಬೇಡ
ಹನ್ನೆರಡು ವರ್ಷ ದಾಟಿ ಹರಿಯಾಕ ಬಂದು ನೀನು ನೆರೆತು ಕುಂತಿ. ಹನುಮಂತರಾಯಣ್ಣವರು ಮಹೇಂದ್ರಿಗೆ ಇವರಾದರೂ ಕೂಡ ಐವತ್ತೊಂದು ರೂಪಾಯಿ ಕೊಟ್ಟಾರ, ಅವ್ರಿಗೆ ನಾನು ಪೂರ್ಣ ಆಭರಣದಲ್ಲಿ ಮನ್ನಿಸ್ತಕ್ಕ.
ಹೌದು ಹೌದು.
ಇದು ರೊಕ್ಕ ಕೊಡೋರು ಹಣಿ ಬಾರಿ ಹೆಂಗೆ ಆಗ್ತದೆ ಗೊತ್ತನ? ಐವತ್ತು ರೂಪಾಯಿ ಕೊಡುವ
ಅದು ಹೆಂಗ್ರಿ ಮಾಸ್ತರ?
ರೊಕ್ಕ ಕೊಡೋರು ಹಣಿ ಬಾರಿ ಹೆಂಗೆ ಆಗ್ತದೆ ಗೊತ್ತನ? ಅವ್ರದ್ದು ತಪ್ಪಲ್ರಿ, ನಮ್ಮ ಮ್ಯಾಗ ಕಾಜಿ ಅದತ್ತ ತಿಳ್ಕೊಂಡೆ ತಂದು ಕೊಡ್ತಾರ ಅವರು.
ಹೌದು ಹೌದಲ್ರಿ. ಹೌದು ಹೌದು.
ಯಾಕ್ರಿ ಒಂದೊಂದು ಸಂದರ್ಭ ಇರ್ತಾವ್ರಿಪ್ಪ.
ಹೌದು.
ಒಂದು ಚೌಕರ್ಯ ಮುಗಿಬೇಕು, ಬೇಡ ಎರಡನೇ.
ಹರ ಬಾಬಿನಾಗ ಹರ್ಕೊಂಡು ಬರ ಒಗ್ಗ ಹಿಡ್ಕೋಬಾತಿ.
ಏ ಹರಿದಿದ ಹಚ್ಚು ತರದಿದ ಮುಚ್ಚು, ಹರಿದಿದ ಹಚ್ಚು ತರದಿದ ಮುಚ್ಚು, ನಿನಗಂತೀನಿ ಗರತಿ ಹರ್ಯಾದ ಮಬ್ಬಿನಾಗ ಹರ್ಕೊಂಡು ಹೋಗಬೇಡ ಹೋಗ್ತಾ ಹಿಡ್ಕೊ.
ಒಗ್ಗ ಹಿಡ್ಕೋಬಾತಿ. ಹರಿದಿದ ಹಚ್ಚು ತರದಿದ ಮುಚ್ಚು, ಹರಿದಿದ ಹಚ್ಚು ತರದಿದ ಮುಚ್ಚು,
ನಿನಗಂತೀನಿ ಗರ್ತಿ.
ಹರ ಬಾಬಿನಾಗ ಹರ್ಕೊಂಡು ಬರ ಒಗ್ಗ ಹಿಡ್ಕೋಬಾತಿ.
ಹನ್ನೆರಡು ವರ್ಷ ದಾಟಿ ಹರಿಯಾಕ ಬಂದು ನೀನು ನೆರೆತು ಕುಂತಿ. ಏ ಹರಿದಿದ್ದ ಹಳ್ಳ ನಿಂತಿದ್ದೆ ತೀರ್ಥ ನೀ ಇದಕ್ಕೇನಂತಿ. ಆ ಊರ ದೂರ ಆಯ್ತು ಈ ಊರ ಸನೆ ಆಯ್ತು, ಆ ಊರ ದೂರ ಆಯ್ತು ಈ ಊರ ಸನೆ ಆಯ್ತು, ಗೋಧಮೂರಿಗೆ ಸಂತಿ.
ಹರ ಬಾಬಿನಾಗ ಹರ್ಕೊಂಡು ಬರ ಒಗ್ಗ ಹಿಡ್ಕೋಬಾತಿ. ಹರಿದಿದ ಹಚ್ಚು ತರದಿದ ಮುಚ್ಚು, ಹರಿದಿದ ಹಚ್ಚು ತರದಿದ ಮುಚ್ಚು,
ನಿನಗಂತೀನಿ ಗರ್ತಿ.
ಹರ ಬಾಬಿನಾಗ ಹರ್ಕೊಂಡು ಬರ ಒಗ್ಗ ಹಿಡ್ಕೋಬಾತಿ.
ಬಂದಿದ್ದೆ ಬಾರ್ಸು ತಂದಿದ್ದೆ ತೋರ್ಸು ಹೊಂದಿಕೊಂಡು ನೀತಿ. ಏ ಅಂದಿದ್ದೆ ಆಗ್ತಾವ ಮುಂದ ದಿನ ಇಲ್ಲ ನಂದು ಇಂಥ ರೀತಿ. ಒಂದಕ್ಕ ನೂರ ಒಂದು ಸಾವಿರ ಬಂದಿಸು, ಒಂದಕ್ಕ ನೂರ ಒಂದು ಸಾವಿರ ಬಂದಿಸು, ಇದೇ ಮುಂದಿನ ಬುತ್ತಿ.
ಹರ ಬಾಬಿನಾಗ ಹರ್ಕೊಂಡು ಬರ ಒಗ್ಗ ಹಿಡ್ಕೋಬಾತಿ. ಹರಿದಿದ ಹಚ್ಚು ತರದಿದ ಮುಚ್ಚು, ಹರಿದಿದ ಹಚ್ಚು ತರದಿದ ಮುಚ್ಚು, ನಿನಗಂತೀನಿ ಹರ ಹರ್ಕೊಂಡು ಬರ ಒಗ್ಗ ಹಿಡ್ಕೋಬಾತಿ.
ಏ ಹರಿದಿದೆ ಹಚ್ಚು ತರದಿದೆ ಮುಚ್ಚು, ಹರಿದಿದೆ ಹಚ್ಚು ತೆರೆದಿದೆ ಮುಚ್ಚು, ನಿನಗಂತೀನಿ ಹರತಿ. ಹರದ ಮಬ್ಬಿನಾಗ ಹರ್ಕೊಂಡು ಹೋಗ ಬೇಡ ಹೋಗ್ತಾ ಹಿಡ್ಕೋಬತ್ತಿ.
ಒಗ್ಗ ಹಿಡ್ಕೋಬಾತಿ. ಹರಿದಿದ ಹಚ್ಚು ತರದಿದ ಮುಚ್ಚು, ಹರಿದಿದ ಹಚ್ಚು ತರದಿದ ಮುಚ್ಚು,
ನಿನಗಂತೀನಿ ಗರ್ತಿ.
ಹರ ಬಾಬಿನಾಗ ಹರ್ಕೊಂಡು ಬರ ಒಗ್ಗ ಹಿಡ್ಕೋಬಾತಿ.
ಬೆಟ್ಟ ಬಂದ ಮನೆ ಬಾಡಿಗೆ ಮುಟ್ಟಿಲ್ಲ ಕೊಟ್ಟಿದ್ದೆ ತಪ್ಪಂತಿ. ಕೊಟ್ಟಿದ್ದು ಕೊಟ್ಟೋಯ್ತು ಇಟ್ಟಿದ್ದು ಮರಿಬೇಡ ಬಿಡು ಮನಸ್ಸಿನ ಭ್ರಾಂತಿ. ನಿನ್ನೆ ಹೇಳಕತ್ತಿಲ್ಲ ನೋಡ್ರಿ ಏನತ್ತ ತಮ್ಮ, ಇದು ಎಲ್ಲ ಕಣ್ಣಿಗೆ ಕಾಣುವಂಥದ್ದು ಮನೆ ನಂದದ, ಬಾಡಿಗೆ ಇರ್ಬೇಕಾದ್ರೆ ನಾನು ಮನ್ಯಾಗೆ ಬರ್ಬೇಕತ್ತ, ಒಳಗೆ ಹೋಗ್ಬೇಕತ್ತಿಕಿನ ಮನ್ಯಾಗೆ.
ಏನ್ ಹೇಳ್ತಾಳ್ರಿ ಮಾಸ್ತರ? ಹೌದ್ ಹೌದಲ್ರಿ.
ನಾಲ್ಕು ದಿವ್ಸ ಬಾಡಿಗೆ ರೀ.
ಹೌದ್ ಹೌದು.
ಎಲ್ಲಿ ಹೋಗ್ತಿ ತಂಗಿ ನಿನ್ನ ಮನ್ಯಾಗ?
ಹೌದ್ ಹೌದಲ್ರಿ.
ನಿನಗ ತಲೆ ಕೆಟ್ಟದ ಒದರ್ಲಕತ್ತಿದಿ, ನಿನ್ನಂಗೆ ಎಲ್ಲರಿಗೆ ತಲೆ ಕೆಟ್ಟದ?
ಹೌದ್ ಹೌದು. ಏ ಅವ್ರೇನ್ ಕಟ್ತೈತ್ರಿ ಮಾಸ್ತರ.
ನಮ್ಮ ಮನೆ ಕಟ್ಲಕ್ ಬಂದದ್ರಿ ಈ ಭೂಮಿ ಮ್ಯಾಗ.
ಏ ಕಟ್ಟಕ್ ಬಂದಿಲ್ಲಲ್ರಿ ಮಾಸ್ತರ.
ಈಗ ನಾವೆಲ್ಲರೂ ಅದೀವಲ್ಲ, ಮನ್ಯಾಗ ಅದೀವೇನು?
ಹಾ
ಮನಿ ಅಲ್ಲಿರೋದು
ಎಲ್ರಿ ನಮಗ್ ಸಂಶಯ ಹೊಂಟದ.
ಹಾ
ಮುಗುಳ್ಕೋಡಿಗೆ ಹೋಗಿರಲ್ಲ ನೀವು?
ಹೋಗಿವಲ್ಲ.
ಹೌದಲ್ರಿ, ಹೋಗಿದ್ದೀರಿ ಮಾಸ್ತರ್.
ಮುಗುಳ್ಕೋಡು ಮುಗುಳ್ಕೋಡಿಗೆ ಹೋಗಿರಲ್ಲ?
ಹಾ
ಹಾ
ಮತ್ತಲ್ಲಿ ಅಪ್ಪ ಅವ್ರ ಧ್ಯೇಯ ನೀಗ್ಯಾರ ಯಾರೋ ಎಲ್ಲ ನಿಂಗೆ ಮಾರಾದ್ರು.
ಹೋಗ್ಯಾರ.
ಮತ್ತು ರಾತ್ರಿ ಬೇಕಂದ್ರೆ ಡೀಸೆಲ್ ಹಾಕ್ತಾರೆ, ಮೂರು ಆರು ಲೀಟ್ರ್ ಡೀಸೆಲ್ ಹಾಕ್ತಾರೆ. ರಾತ್ರಿ ಬೇಕಾದ್ರೆ ಗಾಡಿ ತೊಗೊಂಡು ತಿರುಗಾಡ್ತಾರೆ.
ಹೌದು ಹೌದು
ಐದು ಲೀಟರ್ ಐದು ಲೀಟರ್ ಹಾಕ್ತಾರೆ.
ಐದು ಲೀಟ್ರ್ ಎಣ್ಣೆ ಹಾಕ್ತಾರೆ ಡೀಸೆಲ್.
ಹೌದು ಹೌದು.
ಹೌದು
ಮತ್ತು ರಾತ್ರಿ ಬೇಕಂದ್ರೆ ಕಾರ್ ತಿರುಗಾಡಿ ಮತ್ತೆ ಅಲ್ಲೇ ಬಂದು ನಿಂದಿರ್ತದ.
ಹೌದು ಹೌದಲ್ರಿ.
ಭವನಪ್ಪ ಕಾಕಾರು ಆಜೂರ ಸಾಕಿನ ಮೈಂದ್ರಿಗೆ ಮಾನಭಾವಿಗಳಾದರೂ ಕೂಡ ಇಪ್ಪತ್ತೊಂದು ರೂಪಾಯಿ ಕೊಟ್ಟಿದ್ರು ಅವ್ರಿಗೆ ನಾನು ಪೂರ್ಣ ಬರ್ದೀನಿ.
ಹೌದು
ಮತ್ತು ಶರೀರ ಇಲ್ದ ಗಾಡಿ ನಡ್ಸ್ಲಾಕತ್ತೇನಲ್ಲ ಮುತ್ತೆ.
ಹೌದಲ್ರಿ ಮಾಸ್ತರ್ ನಡ್ಸಲ್.
ಅವನ ಶರೀರ ಮಾಯಾಗಿ ಹೋಗ್ಯಾದ.
ಹೌದು ಹೌದು
ಅಲ್ಲಿ ಅಂಬಾಸೆಡರ್ ಕಾರ್ ಅದ ರೀ ಮುಗುಳು ಕೊಡದಾಗ.
ಹೌದು ಅದಲ್ರಿ ಮಾಸ್ತರ.
ನಾನು ಭಾಳ ಸಲ ಹೋಗಿನಿ ಅಲ್ಲಿ ಮುಗುಳು ಕೊಡ ಮಗಲಾಗೆ ಕಾರ್ಯಕ್ರಮಕ್ಕೆ ಹೋಗಿದ್ದೆ.
ಹೌದು.
ಹೋದಾಗ ಅಲ್ಲಿ ಭೇಟಿಯಾಗಿನೂ ಬಂದೀನಿ.
ಹೌದು
ಶಂಕರ್ ಕಾಕ ಅವರು ಸಾತನ್ ದುದ್ನಿ. ಆ ಆ ಅಂಬಾಸೆಡರ್ ಕಾರ್ ಮುಂಜಾನೆ ಎದ್ದು ನೋಡಿದ್ರೊಳಗೆ ಐದು ಲೀಟ್ರ್ ಕಲಾಸನು ಆಗಿರ್ತದ. ಆ ಕಾರಿನ ತುಂಬ ಎಲ್ಲ ಧೂಳಾಗಿರ್ತದ ಕಾರ.
ಹೌದು
ಮುಂಜಾನೆ ಎದ್ದು ಕೂಡಲೇ ಒರೆಸ್ತಾರ ಆ ಕಾರಿಗೆ.
ಹೌದು ಹೌದಲ್ರಿ.
ಮತ್ತೆ
ಅವನ ಶರೀರ ಹೋಗ್ಯದಿಲ್ರಿ ಇದು. ಈಕಿ ಹೇಳಕತ್ತಾಳ ನಮ್ಮ ಶರೀರ ಹೆಚ್ಚತ್ತ, ಈಕಿ ಹೇಳಕತ್ತಾಳಿಲ್ಲ.
ಹೌದು ಹೌದು ಹೌದು
ನಮ್ಮ ಮನಿ
ಮತ್ತು ಅಲ್ಲಿ ಶರೀರ ಹೆಚ್ಚಿತ್ತಪ್ಪ ಅಂತಂದ್ರೆ ಇರ್ಬೇಕಾಗಿತ್ತಲ್ಲ, ಅವ್ನ ಶರೀರ ಪೂಜೆ ಆಗ್ತದೋ ಕಾರಿಗೆ ಆಗ್ತದೋ?
ಹೌದು ಹೌದಲ್ರಿ.
ಆತ್ಮಗಾತ್ರ ಆತ್ಮ.
ಎಲ್ಲಿ ತಂಗಿ ನಿನ್ನ ಶರೀರಕ್ಕೆ ಆತ್ಮಗ ಭಾಳ ದೂರದ.
ಹಾ
ಹೌದು ಹೌದು
ಇದು ಹೇಳ್ತದ ಪರ, ಬಾಯಿ ತೆರೆದು ಹೇಳ್ತ ಪರ ಆತ್ಮ. ಎಲ್ಲಿ ತಂದಿದ್ದು ಪರ ಆತ್ಮ?
ಹೌದಲ್ರಿ ಮಾಸ್ತರ.
ಪರ ಆತ್ಮತ್ತ ಹುಚ್ಚುಗಡ್ಡೆ ಹೊಯ್ದು ಎಲ್ಲರ ಅಂತರಾತ್ಮದಲ್ಲಿರುವಂಥ ಜ್ಯೋತಿನೇ ಮಾತ್ರ ಆತ್ಮದಾನ.
ಹೌದು ಹೌದು
ನಿನ್ನಲ್ಲಿ ಅದಾನ, ನನ್ನ ಬಲ್ಲಿ ಅದಾನ, ಎಲ್ಲಿ ಬೇಕಾದಲ್ಲಿ ಅದಾನ ಅವ.
ಹೌದು ಹೌದು
ಅವ ಎಲ್ಲರ ಜಾಗ ಎಲ್ಲಿ ಇಲ್ಲೇ ಇಲ್ಲ.
ಹೌದು ಹೌದಲ್ರಿ.
ಅವನ ಕರುಣೆ ಆಯ್ತಪ್ಪ ಅಂತಂದ್ರೆ ಆಗ್ಲಾರ್ದಂಥ ಕೆಲಸನೂ ಆಗ್ತಾವ್ರಿ.
ಹೌದು ಹೌದು
ತಿಪ್ಪಿ ಒಳಗೆ ಹುಟ್ಟಿದಾಗ ಗೋರಖನಾಥ ಯಾಕ್ರಿ?
ಹೌದು ಹೌದು
ತಿಪ್ಪಿ ಒಳಗೆ ಹುಟ್ಟಿ ಬಂದ ಇವ್ರು ಹೆಣ್ಣು ಇಲ್ಲಾರ್ದೆ ಹುಟ್ಟಿ ಬಂದಾರ ಗೋರಖನಾಥ.
ಹೌದು ಹೌದು
ಹೆಣ್ಣು ಸಂಬಂಧದವನ ಅಲ್ಲಿ ವೀರಭದ್ರ ದೇವ್ರ ಜಡ್ಯಾಗ ಹುಟ್ಟಿ ಬಂದಾನ.
ಹೌದಲ್ರಿ. ಹುಟ್ಟು ಬಂದಾರ ಕೊಲ್ಲಿ ಪಾಕ ರೇಣು ಸಿದ್ಧ ಎದ್ರಾಗ ಹುಟ್ಟೇನ್ರಿ ಮಾಸ್ತರ, ಎದ್ರಾಗ ಹುಟ್ಟು ಬಂದಾರ್ರಿ.
ಅಲ್ಲೆಲ್ಲ ನೀನು ಹೆಣ್ಣ ಎಲ್ಲಿ ಲಿಂಗದವನು ಹುಟ್ಟಿ ಬಂದಾನ, ಸೋಮೇಶ್ವರ ಲಿಂಗದವನು ಇಲ್ಲ.
ಅವ್ರಿಗೆ ಇವ್ರ ತಾಯಿ ಜರೂರೇ ಇಲ್ಲ. ಹೌದು
ಅದಕ್ಕೆ ತಂಗಿ ಹೆಣ್ಣು ಇಲ್ಲಾರ್ದೆ ಹುಟ್ಟಿದವರು ಬಹಳ ಮಂದಿ ಅದಾರ ಜಗತ್ತದೊಳಗ.
ಹೌದು ಹೌದು
ನಿನಗೆ ಬ್ರಹ್ಮ ತಗೊಂಡ ನಾ ಇಲ್ಲಾರ್ದೆ ಏನೂ ಆಗಂಗಿಲ್ಲತ್ತ.
ಹೌದು
ನೀ ಇಲ್ಲಾರ್ದೆ ಹೋದವ್ರು ಭಾಳ ಮಂದಿ ಅದಾರ ಮಹಾತ್ಮರು.
ಹೌದಲ್ರಿ.
ಲಚ್ಚಣ ಸಿದ್ದಪ್ಪ ಮಹಾರಾಜ್ ಹೋಗ್ಬೇಕಾದ್ರೆ ಹೆಂಡತಿ ತೊಗೊಂಡು ಹೋಗ್ಯಾನ್ರಿ ಜೋಡಿ.
ಏ ಹೋಗ್ಯಾನಲ್ರಿ ಮಾಸ್ತರ.
ಇಲ್ಲೇ ಶ್ರೀಶೈಲದಾಗ ಧಾರಾಗೆ ಬಿಟ್ಟು ಹೋಗ್ಯಾನ್ರಿ. ಅದಕ್ಕೆ ಅದು ಹಡಿತು, ಒಂದು ಹೆಣ್ಣು ಹಡಿತು.
ಹೌದು ಹೌದು
ಏನ್ ನಡೆ ಚೋಡ್ ಜಾಂದೆ ಅಂದ ಅವ.
ಹೌದು ಹೌದಲ್ರಿ.
ಕ್ವಾಟ ಕಳ್ಸದ ಮನೆಗೆ. ತಂದು ಏನು ತೇರ ಸಾಗಿಸ್ಬೇಕಾಗಿತ್ತು ಸಾಗಿಸದ. ಎಲ್ಲಿ ಬೇಕಾದಲ್ಲಿ ಬೆಳಕು ಬಿದ್ದು ಬಿಡ್ತು ಸಿದ್ದಪ್ಪ ಮಹಾರಾಜಂದು.
ಹೌದಲ್ರಿ.
ಬಂತನಾಳ ಗುರುವಿನ ಶಿಷ್ಯ ಅವ, ನಿಮ್ಮ ತಾಯಿ ಶಿಷ್ಯ ಅಲ್ಲ, ಮೊದಲು ತಿಳ್ಕೋನಿ.
ಹೌದು
ತಾಯಿ ಶಿಷ್ಯ ಆದವ್ರು ಎಲ್ಲಿ ಬೆಳಿಲಕ್ಕೆ ಸಾಧ್ಯನೇ ಇಲ್ಲ ತಂಗಿ. ಸ್ವತಃ ದೇವಿ ಪುರಾಣ ಬರೆಯುವ ಹೊತ್ನಾಗ ಚಿದಾನಂದ ಅವಧೂ ಅವಧೂತರು ನಿನ್ನ ದೇವಿಗೆ ಪ್ರತ್ಯಕ್ಷ ಮಾಡ್ಕೋಬೇಕಂತ ತಿಳ್ಕೊಂಡು ಬೇಡ್ಕೊಂಡ್ರು ಅವರು.
ಹಾ
ಏನಾರ ಮಾಡಿ ನನಗೆ ರೂಪ ತೋರ್ಸತ್ತೆ ಹೇಳಿದ್ರು ಚಿದಾನಂದ ಅವಧೂತ್ರ.
ಹಾ
ಅವಾಗ ಆಕಿ ಏನು ಹೇಳಾಳಿ, ಇವ್ರು ದೇವಿನೇ ಸ್ವತಃ ಇವ್ರು ದೇವಿನೇ ಹೇಳ್ಯಾಳ್ರಿ.
ಏನ್ ಹೇಳ್ತಾರ್ರಿ?
ಏ ಮೊದಲು ಹೋಗಿ ನಿಮ್ಮ ಅಪ್ಪಗೆ ಭೇಟಿಯಾಗಿ ಬಾ, ಅವನು ಕಡೆಯಿಂದ ಉಪದೇಶ ತಗೊಂಡು ಬಾ, ಅವಾಗ ನಾನು ರೂಪ ತೋರಿಸ್ತೀನಿ ಅಂತ ಹೇಳಾಳಿಕಿ ಬೋಳಿ.
ಹೌದು ಹೌದು ಹೌದು
ಮತ್ತು ಅವಾಗ ಎಲ್ಲಿದ್ದಳು ನಿಮ್ಮ ತಾಯಿ? ತೋರಿಸ್ಬೇಕಾಗಿತ್ತಲ್ಲ ಅವನಿಗೆ ಬಲ್ಲಿ ಹೋಲಾರ್ದೇನೆ.
ಹೌದು ಹೌದು ಹೌದಲ್ರಿ.
ಈಗ ಇಸ್ಲಾಂ ಧರ್ಮದಲ್ಲಿ ಮೈಉಸ್ಮಾನಿ ಆಗಿ ಹೋದ.
ಹೌದು.
ಮೈಬೂ ಸುಬಾನಿ ಅಪ್ಪ ಯಾರು?
ಯಾರು ಮಾಸ್ತರ? ಅಬ್ಬು ಸಲೆ ಶರಣರು.
ಅಬ್ಬುಸುಲ ಶರಣ.
ಹೌದು.
ಅಬ್ಬುಸುಲ ಶರಣ ಅಂದ್ರೆ ಎಂಥವಿದ್ದ?
ಎಂತವಿದ್ದನ್ರಿ?
ಒಂದು ತುತ್ತ ಹಣ್ಣಿಗಾಗಿ ಹನ್ನೆರಡು ವರ್ಷ ದುಡ್ದ.
ಹೌದು ಹೌದಲ್ರಿ.
ಬರೇ ಒಂದು ತುತ್ತು ಹಣ್ರಿ.
ಹೌದು ಹೌದು.
ನಮ್ಗೆ ಎಲ್ಲರ ದಾರ್ಯಾಗ ಹೋಗುವತ್ ನಾವು ಒಂದು ಐವತ್ತು ರೂಪಾಯಿ ಬಿದ್ದಿತ್ತ ಪಟ್ನೆ ಕಾಲು ಇಡ್ತೀವಿ ಅದ್ರ ಮ್ಯಾಗ, ರೊಕ್ಕದ ಮ್ಯಾಗ.
ಹೌದು ಹೌದು.
ಎಷ್ಟು ನಮಗೆ ಆಸೆ ಅದ. ಮತ್ತು ಅವ ಬರೇ ಒಂದು ಅರ್ಧ ತುತ್ತು ಹಣ್ಣು ತಿಂದಿದ್ದ ಒಬ್ರದು ಹೆದರಂದು ಪಡ್ದಂದು.
ಹೌದು.
ಆ ಹಣ್ಣಿನ ಋಣ ಮುಟ್ಟಿಸ್ಬೇಕಂತ ತಿಳ್ಕೊಂಡು ಹನ್ನೆರಡು ವರ್ಷ ಹೋಗಿ ಬಿದ್ದ ಅವ್ರ ಹೊಲ್ದಾಗೆ, ಸಾವುಕಾರನ ಹೊಲ್ದಾಗ ಹೋಗಿ ಬಿದ್ದ.
ಹೌದು ಹೌದು. ಹೌದು.
ಮುಂದೆ ಏನದ ಬಿಡ್ಲಾರ್ದಂಗೆ ಆಗಿ ಬಿಡ್ತೀರಿ. ಅಲ್ಲಿ ಒಬ್ಬಾಕಿ ಮಗಳಿದ್ದಳು, ಸಾವುಕಾರ ಒಬ್ಬಾಕಿ ಮಗಳಿದ್ದಳು, ಪಾತಿಮಾ ಅನ್ನುವಂತಾಕಿ ಒಬ್ಬಾಕಿನೇ ಮಗಳು, ಆಕಿನೂ ಪತಿವ್ರತ ಹೆಣ್ಮಗಳಿದ್ದಳು.
ಹೌದು. ಹೌದು.
ಅವಾಗ ಅವ ಶ ಯಾರು ರಾಜ ಇದ್ದವ, ಸಾವುಕಾರ ಇದ್ದವ, ವಿಚಾರ ಮಾಡ್ದ, ಏನಾರ ಮಾಡಿ ನನ್ನ ಮಗಳಿಗೆ ಕೊಟ್ಟು ಇವನಿಗೆ ಲಗ್ನ ಮಾಡಿದ್ನಪ್ಪ ಅಂತಂದ್ರೆ ಇವನು ಹೊಟ್ಟಿಯಿಂದ ಮುಂದ ಅಂಥ ಒಂದು ಜ್ಯೋತಿ ಹುಟ್ಟಬಹುದು ಅಂತ ತಿಳ್ಕೊಂಡು ಮುಂದಿನ ಸೂಚನೆ ಅರಿತು ತನ್ನ ಮಗಳಿಗೆ ಗಂಟು ಹಾಕದ.
ಹೌದು. ಹೌದು ಹೌದು.
ಗಂಟು ಹಾಕುವತ್ನಾಗ ಏನು ಹೇಳ್ದ?
ಏ ಭಾಳ ತಿಪ್ಪಲ್ ಹೇಳ ಮಾಸ್ತರ ಅವನು.
ಕಣ್ಣಿಲ್ಲ, ಕಿವಿ ಇಲ್ಲ, ಮೂಗಿಲ್ಲ, ಬಾಯಿ ಇಲ್ಲ, ಏನೇನೂ ಇಲ್ಲ ನನ್ನ ಮಗಳಿಗೆ. ಅಂಥ ಮಗಳಿಗೆ ಯಾರು ಮಾಡ್ಕೊಳ್ಳಲ್ಲ ಏನಾರ ಮಾಡಿ ನೀ ನನ್ನ ಮಗಳಿಗೆ ಮಾಡ್ಕೋ ಅಂತ ತಿಳ್ಕೊಂಡು ಹೇಳ್ದ.
ಹೌದು ಹೌದು.
ಯಾರು? ಸಾವ್ಕಾರ.
ಹೌದಲ್ರಿ.
ಅವಾಗ ಮುಂದೆ ಹೇಳಿದ ಪ್ರಕಾರ ಇದ್ದಿದ್ದಿಲ್ಲ, ಅವ ಲಗ್ನ ಮಾಡಿ ಕೊಟ್ಟರು, ಕಳಿಸಿಬಿಟ್ರಿ ಕೋಲಿಗೆ.
ಹೌದು.
ಅಲ್ಲಿ ಹೋಗೋದ್ರೊಳಗೆ ಒಂದು ಸೂರ್ಯ ಹೊಳದಂಗೆ ಹೊಳಿಲಾಕತ್ತಿದಳಕಿ, ಕೈ ಕಾಲು ಸುದ್ದು ಸರ್ವಾಂಗ ಸುಂದರಿ ರಂಭಾ ಅಪ್ಸರನೇ ಬಂದಾಳೆ ನನ್ನ ಕಾಣ್ಲಕತ್ತಿಳು ರೂಮ್ನ್ಯಾಗ.
ಹೌದಲ್ರಿ. ಹೌದು. ಹೌದಲ್ರಿ.
ಅವಾಗ ಅಬುಸಾಲ ಶರಣಂದ, ನಮ್ಮ ಮಾಮ ಏನು ಸುಳ್ಳದ ಸುಳಿ ಮಗ, ನನಗೆ ಅಪಮಾನ ಮಾಡ್ಬೇಕಂತ ತಿಳ್ಕೊಂಡು ಲಗ್ನ ಮಾಡ್ಯಾನಲ್ಲ, ಬ್ಯಾರದಕ್ಕಿ ಕೊಟ್ಟು ಕಳಿಸ್ಯಾನಲ್ಲ, ಆಕಿನ ಮಗಳ ಅವನ ಮಗಳಿಗೆ ಕೈ ಕಾಲ ಕಣ್ಣ ಮೂಗ ಏನೂ ಇಲ್ಲ ಅಂತ ಹೇಳ್ಯಾನ.
ಏನಂತಾನ್ರಿ? ಬ್ಯಾರೆದಕ್ಕಿ ಕೊಟ್ಟ ಕಳ್ಸ ನೀನು.
ಈಗ ನೋಡಿದ್ರು ಸರ್ವಾಂಗ ಸುಂದರಿಗೆ ತಂದು ಇಲ್ಲಿ ಕುಂದ್ರಿಸ್ಯಾನಪ್ಪ ಅಂತಂದ್ರ ನನ್ನ ಮಾನ ಹರಣ ಮಾಡ್ಲಕತ್ತ ಮಾಡಿಸೋಸಿಂದ ಮಾಡ್ಯಾನ ಅಂತ ಹೇಳ್ದವ.
ಅವತ್ತವ ಜೋಡಿ ಆಲಿಲ್ಲ ಮಾಸ್ತರ ಅವ್ರ ಸತಿ.
ಅವಾಗ ಚಿಂತೆ ಬಿತ್ತರೆ ಅವನಿಗೆ ಹೊರಗೆ ಮನ್ಕೊಂಡವ, ರೂಮ್ನಾಗ ಹೋಗ್ಲಿಲ್ಲ.
ಹೌದು ಹೌದು.
ಹೋಗಿ ಮುಟ್ಟಿದ್ರೆ ನಾನು ತಾಯಿಗೆ ಮುಟ್ಟದಂಗೆ ಆತದ ತಿಳ್ಕೊಂಡು ಹೊರಗೆ ಮನ್ಕೊಂಡ. ಹೊರ ಎಲ್ಲಿ?
ಹೌದು.
ರೂಮಿನ ಹೊರಗೆ ಹೊರಗೆ ಮನ್ಕೊಂಡ. ಅವಾಗ ಆಳ ಮಕ್ಳು ಏನದ ಕಸ ಹೊಡಿಲಾಕ ಬಂದು,
ಹೌದಲ್ರಿ. ಏನಂತಾರ್ರಿ ಮಾಸ್ತರ?
ಅಲ್ಲೋ ಅವನ್ ಅಬ್ಬು ಸೋಲ ಶರಣ, ನಿನ್ನೇನ ಲಗ್ನ ಆಗ್ಯದ, ಹೆಂಡತಿ ಕೂಡ ಮನ್ಕೊಳ್ಳೋದು ಬಿಟ್ಟು ಇಲ್ಲ ಯಾಕೆ ಮನ್ಕೊಂಡಿದ್ವು ಅಂದ್ರ ಅವರು.
ಅಂತ ಹಳೆಯ ನಿಮ್ಮ ಮಳ್ಯಾಗ ಹುಚ್ಚಿಗೆ ಹಿಡ್ದ ನಿಮ್ಮ ಮಳ್ಯಾಗ ಅಂತಾರ ಮಾಸ್ತರ್ ಅವ್ರು.
ಅವಾಗ ಅಬು ಸೋಲ ಶರಣ ಅಂದ್ರ, ಮಕ್ಕಳೇ ನಾನು ಕೂಡ ಹುಡುಗಾಟಿಗೆ ಹಚ್ಚಿರ ನೀವು, ನಿಮ್ಮ ಮಾಲಕ್ ಏನು ಹೇಳ್ಯಾನ, ನೀವು ಸಾವ್ಕಾರ ಏನು ಹೇಳ ನನಗ,
ಹೌದು ಹೌದು. ಸಾವ್ಕಾರ.
ಹೌದು.
ಕಣ್ಣಿಲ್ಲ ಮೂಗಿಲ್ಲ ಬಾಯಿಲ್ಲ ಏನೇನು ಇಲ್ಲ ಅಂತ ವಸ್ತು ಅದ ಅಂತ ಹೇಳ್ಯಾನ. ಈಗ ನೋಡಿದ್ರ ಮಕ್ಕಳೇ ಅಲ್ಲಿ ಕೈ ಕಾಲ ಕಣ್ಣ ಎಲ್ಲ ಅದಾವ ಆಕಿಗೆ, ಆಕಿ ಕೂಡ ನಾ ಹೋಗಿ ಕುಡ್ಕೊಳ್ಳೆ ಹೋಗಂಗಿಲ್ಲ ಅಂದವ.
ಹೌದು ಹೌದು. ಹೌದು.
ಅವಾಗ ಹೋಗಿ ಸಾವ್ಕಾರ ಹೋಗಿ ಹೇಳಿದ್ರು ಅವು.
ಹೌದು ಹೌದು.
ಅವ ಸಾವ್ಕಾರ ಬಂದು ಏನು ಹೇಳ್ದ, ಕೈ ಇಲ್ಲತ್ತ ಯಾಕೆ ಹೇಳಿನಪ್ಪ ಅಂತಂದ್ರ, ನನ್ನ ಮಗಳು ಹುಟ್ಟದ ಬಳಕ ಯಾರಿಗೆ ಕೈ ಎತ್ತಿ ಪಟ್ ಅಂತ ಹೊಡೆದಿಲ್ಲ ಯಾರಿಗೆ, ಅದಕ್ಕೆ ಕೈ ಇಲ್ಲ ತಿಳಿನಪ್ಪ.
ಏನ್ ಹೇಳ್ತಾನ್ರಿ? ಹೌದು ಹೌದು. ಹೌದು ಹೌದು. ಹೌದು.
ಕಣ್ಣಿಲ್ಲತ್ತ ಯಾಕೆ ಹೇಳಿನಿ, ನಾನು ಹುಟ್ಟುದು ಬ ನನ್ನ ಮಗಳು ಹುಟ್ಟದ ಬಳಕ ಮನಿ ಬಿಟ್ಟು ಹೊರಗೆ ಬಂದಿಲ್ಲ, ಮತ್ತೊಬ್ಬರು ಮೋತಿ ನೋಡಿಲ್ಲ, ಅದಕ್ಕಾಗಿ ನಾನು ನಿನ್ಗೆ ಕಣ್ಣಿಲ್ಲ ತಿಳಿನೋ ಅಬುಸ್ವಾಲೆ.
ಯಾಕೆ ಹೇಳೇನ್ರಿ ಮಾಸ್ತರ? ಹೌದು ಹೌದು.
ಕಿವಿ ಇಲ್ಲತ್ತ ಯಾಕೆ ಹೇಳಿನಿ?
ಹೌದ್.
ಕಿವಿ ಇಲ್ಲ ಕೆಟ್ಟ ಶಬ್ದ ಕೇಳಿಲ್ಲಕ್ಕಿ.
ಹೌದ್ ಹೌದ್.
ಅಲ್ಲನ ನಾಮನ್ನೇ ಬಸ್ತಾಳ, ಕುರಾನ್ನೇ ಅಭ್ಯಾಸ ಮಾಡ್ತಾಳ.
ಹೌದ್ ಹೌದ್.
ಇದನ್ನ ಬಿಟ್ಟು ಆಕಿ ಮತ್ತೊಂದು ಕೇಳಿಸಿಲ್ಲಪ್ಪ ಆಕಿ ಕಿವ್ಯಾಗ, ಅದಕ್ಕೆ ಕಿವಿ ಇಲ್ಲ ಅಂತ ಹೇಳೀನಿ.
ಹೌದ್.
ಅಲ್ಲಿಂದ ಕಾಲಿಲ್ಲತ್ತ ಯಾಕೆ ಹೇಳೀನಿ?
ಹೌದ್.
ನನ್ನ ಮಗಳು ಹುಟ್ಟಿದ ಬಳಿಕ ತಲಬಾಗಲು ದಾಟಿ ಹೊರಗೆ ಹೋಗಿಲ್ಲ, ಅದಕ್ಕಾಗಿ ಕಾಲಿಲ್ಲ ಅಂತ ಹೇಳಿ ಒಬ್ಬ ಶರಣ ಹಿಟ್ಟಕ್ಕೆ ಯಾಕೆ ಚಿಂತೆ ಮಾಡಿದೆ ಅಂದ.
ಹೌದ್ ಹೌದ್. ಹೌದ್ ಹೌದ್.
ಅವಾಗ ಹೋಗಿ ಕುಡ್ಕೊಂಡ್ರಿಪ್ಪ. ಅದು ಮತ್ತೆ ಮುಂದೆ ದಾಂಡಿಗೆ ಅದ ಚರಿತ್ರೆ ನೋಡಮ್ಮ.
ಹೌದಲ್ರಿ. ಹೌದ್ ಹೌದ್, ನಡೀಲ್ರಿ.
ಈಗ ಟೈಮ್ ಸಿಗ್ತದ, ಮದೇ ಮೈಬೂ ಸುಬಾನಿ ಚರಿತ್ರೆನ ಹಾಡ್ತೀನಿ.
ಹೌದ್ ಹೌದ್, ನಡೀಲ್ರಿ.
ಅದಕ್ಕೆ ಇಲ್ಲಿ ಏನಾಗ್ತದ?
ಹಾ.
ಏ ಬಿಟ್ಟ ಬಂದ ಮನಿ ಬಾಡಿಗೆ ಮುಟ್ಟಿಲ್ಲ ಕೊಟ್ಟಿದೆ ತಪ್ಪಂತಿ, ಕೊಟ್ಟಿದ್ದು ಕೊಟ್ಟೋಯ್ತು ಇಟ್ಟಿದ್ದು ಮರಿಬೇಡ ಬಿಡು ಮನಸ್ಸಿನ ಭ್ರಾಂತಿ. ಬಿಟ್ಟು ಬಿಡದೆ ಹೊಳಿ ಹೊಳ್ಳಿ ಹುಟ್ಟಿ ಸತು, ಬಿಟ್ಟು ಬಿಡದೆ ಹೊಳಿ ಹೊಳ್ಳಿ ಹುಟ್ಟಿ ಸತು ಕೊಟ್ಟಿ ಮಾಪಿನ ಕಾಂತಿ. ಹರ್ಯಾದ ಮಬ್ಬಿನಾಗ ಹರ್ಕೊಂಡು
ಹರಿಯಲ್ ಬಾಪಿನಾಗ ಹರ್ಕೊಂಡು ಬರ ವಗ್ಗ ಹಿಡ್ಕೋಬಾತಿ. ಹರದಿದ ಹಚ್ಚು ತೆರೆದಿದ ಮುಚ್ಚು, ಹರದಿದ ಹಚ್ಚು ತೆರೆದಿದ ಮುಚ್ಚು ನಿನಗಂತಿನ ಗರತಿ. ಹರಿಯಲ್ ಬಾಪಿನಾಗ ಹರ್ಕೊಂಡು ಬರ ವಗ್ಗ ಹಿಡ್ಕೋಬಾತಿ.
ಆಶಾ ನೀಗುತನ ವಿಷಯ ಬಿಡುವುದಿಲ್ಲ, ನಾಶಾಗಿ ನೀ ಹೋಗ್ತಿ. ವೇಷ ಆಡಂಬರದ ವೇಷಾಂಗಿನಿ ಕೊನೆಗೆ ಒಮ್ಮೆ ಜೋಗ್ತಿ. ವಿಶ್ವದೋಳು ಅಂದೆವಾಡಿ ಈಶಗ, ವಿಶ್ವದೋಳು ಅಂದೆವಾಡಿ ಈಶಗ ಶಿರನಿ ಅಂದ ಬಾಗ್ತಿ.
ಹರಿಯಲ್ ಬಾಪಿನಾಗ ಹರ್ಕೊಂಡು ಬರ ವಗ್ಗ ಹಿಡ್ಕೋಬಾತಿ. ಹರದಿದ ಹಚ್ಚು ತೆರೆದಿದ ಮುಚ್ಚು, ಹರದಿದ ಹಚ್ಚು ತೆರೆದಿದ ಮುಚ್ಚು ನಿನಗಂತಿನ ಗರತಿ. ಹರಿಯಲ್ ಬಾಪಿನಾಗ ಹರ್ಕೊಂಡು ಬರ ವಗ್ಗ ಹಿಡ್ಕೋಬಾತಿ. ಹರದಿದ ಹಚ್ಚು ತೆರೆದಿದ ಮುಚ್ಚು ನಿನಗಂತಿನ ಗರತಿ. ಹರಿಯಲ್ ಬಾಪಿನಾಗ ಹರ್ಕೊಂಡು ಬರ ವಗ್ಗ ಹಿಡ್ಕೋಬಾತಿ. ಹರದಿದ ಹಚ್ಚು ತೆರೆದಿದ ಮುಚ್ಚು, ಹರದಿದ ಹಚ್ಚು ತೆರೆದಿದ ಮುಚ್ಚು ನಿನಗಂತಿನ ಗರತಿ. ಹರಿಯಲ್ ಬಾಪಿನಾಗ ಹರ್ಕೊಂಡು.